ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ಮನಿ ಸೇವಿಂಗ್ಸ್ ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಯಾವುದು ಅದು ಮನಿ ಸೇವಿಂಗ್ಸ್ ಅಂತ ನೀವೆಲ್ಲ ಒಂದು ಅದು ತುಂಬ ದಿನ ಆದಮೇಲೆ ಮಾಡ್ತಾ ಇರೋದ್ರಿಂದ ತುಂಬ ಇಂಟ್ರೆಸ್ಟಿಂಗ್ ಅಂತಲೇ ನೀವೆಲ್ಲ ಅನ್ಕೊತೀರಾ ಅಂತ ಅನ್ಕೋತೀನಿ. ಸೊ ಬನ್ನಿ ನೋಡ್ಕೊಬರೋಣ, ಇನ್ನೂ ತಡ ಮಾಡೋದು ಬೇಡ. ಆಲ್ರೆಡಿ ತಮ್ನೇಲಲ್ಲಿ ಹಾಕಿದ್ದೀನಿ ಏನು ಅಂತ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಿಮಗೆ ಎಷ್ಟು ಈ ವಿಷಯದ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಗುತ್ತೆ. ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ ಜೊತೆ. ಹಾಗೆ ಇದೇ ರೀತಿಯಾದಂತಹ ಹೌಸ್ ವೈಫ್ಗಳಿಗೆ ಸ್ವಲ್ಪ ಮೋಟಿವೇಶನ್ ಅಂತ ಕೊಡುತ್ತೆ. ಸೊ ಎಸ್, ಹೌದು, ನಿನ್ನೆ ಒಂದು ಕಮೆಂಟ್ ಬಂದಿತ್ತು. ಸೊ ಅವರು ನೀವು ಮಾಡುವಂಥ ಮನಿ ಸೇವಿಂಗ್ ಟಿಪ್ಸಿಂದ ನನಗೆ ಎಷ್ಟೊಂದು ಹೆಲ್ಪ್ ಆಗಿದೆ, ಮತ್ತೆ ಕಂಟಿನ್ಯೂ ಮಾಡಿ ಅಂತ ಹಾಕಿದರು. ಸೊ ನೋಡಿ ತುಂಬ ಖುಷಿಯಾಯಿತು. ಸೊ ಅದನ್ನು ನೋಡಿ ಖುಷಿಪಟ್ಟು ಮಾಡಿದೆ ಅಂತಲ್ಲ, ಮಾಡಬೇಕು ಅಂತಲೇ ಇತ್ತು. ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇದ್ದಿದ್ದರಿಂದ ನಾನು ಮಾಡೋಕ್ಕೆ ಆಗಿರಲಿಲ್ಲ ವೀಡಿಯೋ. ಸೊ ಬನ್ನಿ ಏನದು ಟಿಪ್ಸ್ ಅಂತ ನೋಡ್ಕೊಬರೋಣ. ಮೊದಲನೇದಾಗಿ ಹೊಸದಾಗಿ ಮದುವೆ ಆಗಿರ್ತಾರೆ ಹುಡುಗಿರು. ಸೊ ಆ ಹೊಸದಾಗಿ ಮದುವೆ ಆಗಿ ಮನೆಗೆ ಅವ್ರ ಗಂಡನ ಮನೆಗೆ ಹೋಗಿ ಅವ್ರ ಗಂಡನ ಮನೆನ ಅಡ್ಜಸ್ಟ್ ಆಗಲಿಕ್ಕೆ 1 year to 2 year ತೊಗೊಳುತ್ತೆ, ಓಕೆನಾ. ಅದ್ರ ಮಧ್ಯೆ ಏನಾದ್ರು ಮಕ್ಕಳಾದರೂ ಆ ಥರ ಬಾಣಂತನ ಹಾಗೆ ಹೀಗೆ ಅಂತ ಓಡಾಡಿದರೆ ನಿಯರ್ಲಿ 2 to 3 years ಬೇಕೇ ಬೇಕು ಅವ್ರು ಅಡ್ಜಸ್ಟ್ ಆಗಲಿಕ್ಕೆ. ಯಾಕಂದರೆ ಮದುವೆ ಆಗಿ ಹೊಸದ್ರಲ್ಲೇ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು, ಬರ್ತಾರೆ ಹೊರಗೆ ಬರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಹೇಗೆಲ್ಲ ಅವ್ರನ್ನ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ. ಸೊ ಈ ಥರ ಇರೋರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ, ನಾನು ಹೇಗಪ್ಪ ಸೇವ್ ಮಾಡಲಿ, ಮಗು ಇವಾಗ ಬೇರೆ ಮಗು ಆಗಿದೆ, ಗಂಡನ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟಿಲ್ಲ, ಗಂಡನ ಮನೆಯವ್ರ ಜೊತೆ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಅಂದ್ಕೊಳ್ಳೋರು ಜಾಸ್ತಿ ಇರ್ತೀರ. ಸೊ ಈ ಥರ ಇದ್ದಾಗ ನೀವು ಏನು ಮಾಡಬೇಕು ಅಂದರೆ, ಆರಾಮಾಗಿ ಎಲ್ಲ ಮುಗಿಸ್ಕೊಂಡು 1.5-2 ವರ್ಷ ಆದಮೇಲೆ ನೀವು ನಿಮ್ಮ ಮನೆಗೆ ಹೋಗ್ತೀರ. ಸೊ ಅದಾದ ನಂತರ ನೀವು ನಿಮ್ಮ ಕೈಗೆ ಹೇಗೆ ನಿಮ್ಮ ಜವಾಬ್ದಾರಿನ ನೀವು ತಗೋಬೇಕು ಅಂತ ಅಂದರೆ, ನಿಮ್ಮ ಹಸ್ಬೆಂಡ್ ಅನ್ಕೋತಾರೆ, ಏ ಇವಳಿನ್ನ ಚಿಕ್ಕವಳು, ಇವಳಿಗೆ ಮಾಡೋಕ್ಕಾಗಲ್ಲ, ಇವಳು ಆ ಥರ. ನಾನು ಹೇಳ್ತಾ ಇರೋದು ಹೌಸ್ ವೈಫ್ಗೆ, ಓಕೆನಾ, ಗೊತ್ತಿರಲ್ಲ, ಈ ರೀತಿಯಾದಂತಹ ಒಂದು ಥಾಟ್ ಅವರಿಗೆ ಇರುತ್ತೆ. ಸೊ ಆನ್ that time ನೀವು ಏನು ಹೇಳಬೇಕು ಅಂತ ಅಂದರೆ, ಇಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ, ನನಗೂ ಸ್ವಲ್ಪ ವ್ಯವಹಾರ ಜ್ಞಾನ ಬರಬೇಕು, ಸೊ ಅದಕ್ಕೋಸ್ಕರ ಅಮೌಂಟ್ ಕೊಡಿ, ನಾನು ಕೂಡ ಮ್ಯಾನೇಜ್ ಮಾಡ್ತೀನಿ ಅಂತ ನೀವು ಇಸ್ಕೊಬೇಕು. ಮನೇನ ಮ್ಯಾನೇಜ್ ಮಾಡೋದನ್ನ ಕಲಿಬೇಕು. ಅಟ್ಲೀಸ್ಟ್ ಒಂದು ದೊಡ್ಡ ಒಂದು ವಿಷಯ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಚಿಕ್ಕ ಪುಟ್ಟ ತರಕಾರಿ ಹಾಲು ತರೋದಾಗಲಿ, ಈ ಥರ ಚಿಕ್ಕ ಪುಟ್ಟ ವಿಷಯದಲ್ಲೆಲ್ಲ ಆದ್ರೂ ಕೂಡ ನೀವು ಕೈನ ಜೋಡಿಸ್ಬೇಕು. ಸೊ ಅವಾಗ ನಾವು ಏನು ಮಾಡ್ತೀವಿ ಅಂತಂದರೆ, ನಾವು ಆ ಗಂಡನ ದುಡ್ಡಿಸ್ಕೊಂಡು ಖರ್ಚು ಮಾಡೋದ್ರಲ್ಲಿ ನಮಗೆ ಗೊತ್ತಾಗ್ತಾ ಇರಲ್ಲ ಯಾವ ರೀತಿ ಇರುತ್ತೆ, ಎಷ್ಟು ಖರ್ಚು ಬೀಳುತ್ತೆ, ಏನಿರುತ್ತೆ ಅಂತ. ಸೊ ಕೊಡ್ತೀವಿ, ತಗೋತೀವಿ, ಬಂದ್ಬಿಡ್ತೀವಿ. ಅದೇ ನಮ್ಮ ಕೈಯಲ್ಲಿ ದುಡ್ಡಿತ್ತು ಅಂದರೆ ನಾವು ಅದರಲ್ಲಿ ಎಷ್ಟು ಉಳಿಯುತ್ತೆ, ಅದರಲ್ಲಿ ಎಷ್ಟು ಉಳಿಸ್ಬೋದು ಅನ್ನೋದು ನಮ್ಮ ಮೈಂಡ್ಗೆ ಬರುತ್ತೆ. ಸೊ ನಾನು ಈ ಮೂಲಕ ನಿಮಗೆ ಏನಪ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಚಿಕ್ಕ ಪುಟ್ಟ ವ್ಯವಹಾರಗಳಿಂದ ನೀವು ದೊಡ್ಡ ದೊಡ್ಡ ವ್ಯವಹಾರಗಳಿಗೆ ಕೈ ಹಾಕೋದ್ರಿಂದ ನಿಮಗೆ ಒಂದು ಪ್ಲ್ಯಾನಿಂಗ್ಸ್ ಅನ್ನೋದು ತಲೆಗೆ ಬರುತ್ತೆ. ಸೊ ಈ ರೀತಿಯಾದಂತಹ ಪ್ಲ್ಯಾನಿಂಗ್ಸ್ ಬರ್ತಿದ್ದಂಗೆ ನೀವು ಜೀವನದ ಒಂದು ಶೈಲಿಯನ್ನು ನೀವೇ ಬದಲಾಯಿಸ್ತೀರ. ಹಾಗೆ ಒಂದು ರೂಟ್ ಅಂತ ನೀವೇ ಒಂದು ಕ್ರಿಯೇಟ್ ಮಾಡ್ಕೋತೀರ, ಫೈನಾನ್ಷಿಯಲ್ ರೂಟ್ ಅಂತ ನೀವೇ ಕ್ರಿಯೇಟ್ ಮಾಡಿಕೊಂಡು ಆ ರೂಟಲ್ಲೇ ನೀವು ಸಾಕ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಫೈನಾನ್ಸ್ ಕೂಡ ಕರೆಕ್ಟಾಗಿ ನಡೆಸೋಕೆ ರೂಢಿ ಮಾಡಿ. ಅಟ್ಲೀಸ್ಟ್ ನಿಮ್ಮ ಹಸ್ಬೆಂಡು ಕೂಡ ಏರುಪೇರು ಫೈನಾನ್ಸ್ ಏನಾದರೂ ಇದ್ದರೂ ಕೂಡ ನೀವು ಆರಾಮ್ಸೆ ನಡೆಸ್ಬೋದು ಆರಾಮಾಗಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋ ಹಾಗೆ ಒಂದು ಚಿಕ್ಕ ಒಂದು ಈ ಟಿಪ್ ನಿಮಗೆ ಎಷ್ಟೊಂದು ಜನಕ್ಕೆ ಯೂಸ್ ಆಗುತ್ತೆ. I know that. ಅದರಲ್ಲೂ ನ್ಯೂಲಿ ಮ್ಯಾರಿಡ್ ಆಗಿರ್ಬೋದು ಅಥವಾ ಹೊಸದಾಗಿ ಜಾಬ್ಗೆ ಏನಾದ್ರು ಸೇರಿರೋರ್ಗಾಗಿರ್ಬೋದು, ಫೈನಾನ್ಷಿಯಲ್ ಬಗ್ಗೆ ಗೊತ್ತಿಲ್ಲ, ಅಷ್ಟು ಗೊತ್ತಿಲ್ಲ ಅನ್ನುವಂಥವ್ರು ಈ ಒಂದು ಟಿಪ್ಪನ್ನು ನೀವು ನೆನಪಲ್ಲಿ ಇಟ್ಕೊಂಡಿರಲೇಬೇಕು. ಇದು ಜೀವನ ಉದ್ದಕ್ಕೂ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಈ ಪುಟ್ಟ ಟಿಪ್ ನಿಮಗೆ ಜೀವನದಲ್ಲಿ ಎಷ್ಟೋ ಸಕ್ಸಸ್ಸನ್ನು ತಂದುಕೊಡುತ್ತೆ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸು.